ಸರ್, ಇವತ್ತು ಕುಮಾರಸ್ವಾಮಿ ಅವ್ರನ್ನ ಭೇಟಿ ಆಗಿದ್ದೀರಿ,
ಸರ್, ಇವತ್ತು ಕುಮಾರಸ್ವಾಮಿ ಅವರನ್ನ ಭೇಟಿ,
ಹ್ಮ್ ಹ್ಮ್
ಪಾರ್ಲಿಮೆಂಟ್ ಅಲ್ಲಿ ಭೇಟಿ ಆಗಿದ್ದೀರಿ. ಅದ್ರ ಜೊತೆಗೆ ನಿನ್ನೆ ರಾತ್ರಿ ಕೂಡ ಅವ್ರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಮಾಡಿದ್ದೀರಿ ಅಂತ ಚರ್ಚೆ ಸುದ್ದಿ.
ಹ್ಮ್ ಸುದ್ದಿ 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 ಅದೇ ಹೇಳಿದಿಲ್ಲ, ನಾಳೆ ಬೆಂಗಳೂರಿಗೆ ಹೋಗ್ತೀನಿ, ನಾಡ್ದು ನಿಮ್ಮೂರಲ್ಲಿ ಬರ್ತಾರೆ, ಆರಾಮಾಗಿ ಕುಂತು ಸುದೀರ್ಘವಾಗಿ ಕೇಳಬೇಕಾಗ್ತದೆ. ಇಲ್ಲಿ ಎಷ್ಟು ಶಾರ್ಟ್ ಅಲ್ಲಿ ಹೇಳಕ್ ಇನ್ನೂ ಇಬ್ಬರು ಮೂರು ಜನ ಭೇಟಿ ಆಗ್ಬೇಕಿದೆ, ಇನ್ನೂ ಇದೆ, ಸಾಯಂಕಾಲ ಇದೆ, ನಾಳೆ ಕೂಡ ಇದೆ.
ಅಂದ್ರೆ
ಸೊ ಎದಕ್ಕೆ ಭೇಟಿ ಆಯ್ತು, ಏನೇನು ಚರ್ಚೆ ಮಾಡೋದು ಅಂತ ಅಲ್ಲಿ ಸುದೀರ್ಘವಾಗಿ ಹೇಳ್ತೀನಿ ಬೆಂಗಳೂರಲ್ಲಿ.
ಅಂದ್ರೆ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಆಗಿರ್ತಕ್ಕಂಥದ್ದು
ಎಲ್ಲಾರ್ದು ಯಾಕೆ ಭೇಟಿ ಅದು, ಏನು ಚರ್ಚೆ ಆಯಿತು, ಏನದ್ರಿಂದ ಲಾಭ ನಷ್ಟ ಇವೆಲ್ಲ ಕೂಡ ಬೆಂಗಳೂರಲ್ಲಿ ಹೇಳ್ತೀನಿ.
ಈಗ ನಾನಾ ವ್ಯಾಖ್ಯಾನಗಳಾಗ್ತಿದೆ,
ದೇವೇಗೌಡರು,
ಅದಕ್ಕೆ
ಶತ್ರುವಿನ ಶತ್ರು ಮಿತ್ರ ಅನ್ನೋ ತರದೆಲ್ಲ.
ಆ ವ್ಯಾಖ್ಯಾನಕ್ಕೆ ಉತ್ತರ ಕೊಡ್ಲಿಕ್ಕೆ ಬೆಂಗಳೂರಲ್ಲಿ ಫ್ರೈಡೆ ಹೆಂಗಾರು ಹೋದ ಬಂದೇ ಬರ್ತಾರೋ ನಾವು ಫ್ರೈಡೆ ಬೆಂಗಳೂರಲ್ಲಿ ನಿಮ್ಮವರು. ಸೊ ಅಲ್ಲಿ ಹೇಳ್ತೀನಿ,
ಕುಮಾರಸ್ವಾಮಿ ಅವರ ಜೊತೆ ದೇವೇಗೌಡರು ಕೂಡ ಭೇಟಿಯಾಗಿ.
ಎಲ್ಲ ಎಲ್ಲ ಅಲ್ಲೇ ಬೆಂಗಳೂರಲ್ಲಿ ಹೇಳ್ತೀನಿ. ಈಗ ಹೇಳಿದ್ರೆ ಇನ್ನೂ ಮತ್ತೆ ಹೆಂಗೆ ಇನ್ನೂ ನಡೆದಿದೆ, ಇನ್ನೂ ನಿಮ್ದು ಆರೇ ಎಲ್ಲ ಇನ್ನೂ ಪೀಕ್ದಲ್ಲಿದೆ.
ಸರ್, ಈಗ ರಾಜಕೀಯ ವ್ಯಾಖ್ಯಾನ ಆಗ್ತಾ ಇದೆ, ವೈಯಕ್ತಿಕ ವ್ಯಾಖ್ಯಾನ ಆಗ್ತಾ ಇದೆ.
ನಿಮ್ಮ ಇಲ್ಲ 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 ಇಲ್ಲ, ಇನ್ನೂ ಅದಕ್ಕೆ ಆಗಿಲ್ಲ, ಇನ್ನೂ ಈಗ ಇದು ಆರಿರ್ಲಿಲ್ಲ, ಇನ್ನೂ ಇದು.
ಸರ್, ಈಗ ಇವತ್ತು ಕುಮಾರಸ್ವಾಮಿ ಅವರನ್ನ ಭೇಟಿ,
ಸರ್, ಇವತ್ತು ಕುಮಾರಸ್ವಾಮಿ ಅವ್ರನ್ನ ಭೇಟಿ ಆಗಿದ್ದೀರಿ, ಪಾರ್ಲಿಮೆಂಟ್ ಅಲ್ಲಿ ಭೇಟಿ ಆಗಿದ್ದೀರಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ನಿನ್ನೆ ರಾತ್ರಿ ಕೂಡ ಅವ್ರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಮಾಡಿದ್ದೀರಿ ಅಂತ ಚರ್ಚೆ ಸುದ್ದಿ.
ಹ್ಮ್ ಸುದ್ದಿ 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 ಅದೇ ಹೇಳಿದಿಲ್ಲ, ನಾಳೆ ಬೆಂಗಳೂರಿಗೆ ಹೋಗ್ತೀನಿ, ನಾಡ್ದು ನಿಮ್ಮೂರಲ್ಲಿ ಬರ್ತಾರೆ, ಆರಾಮಾಗಿ ಕುಂತು ಸುದೀರ್ಘವಾಗಿ ಕೇಳಬೇಕಾಗ್ತದೆ. ಇಲ್ಲಿ ಎಷ್ಟು ಶಾರ್ಟ್ ಅಲ್ಲಿ ಹೇಳಕ್ ಇನ್ನೂ ಇಬ್ಬರು ಮೂರು ಜನ ಭೇಟಿ ಆಗ್ಬೇಕಿದೆ, ಇನ್ನೂ ಇದೆ, ಸಾಯಂಕಾಲ ಇದೆ, ನಾಳೆ ಕೂಡ ಇದೆ.
ಅಂದ್ರೆ
ಸೊ ಎದಕ್ಕೆ ಭೇಟಿ ಆಯ್ತು, ಏನೇನು ಚರ್ಚೆ ಮಾಡೋದು ಅಂತ ಅಲ್ಲಿ ಸುದೀರ್ಘವಾಗಿ ಹೇಳ್ತೀನಿ ಬೆಂಗಳೂರಲ್ಲಿ.
ಅಂದ್ರೆ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಆಗಿರ್ತಕ್ಕಂಥದ್ದು
ಎಲ್ಲಾರ್ದು ಯಾಕೆ ಭೇಟಿ ಅದು, ಏನು ಚರ್ಚೆ ಆಯಿತು, ಏನದ್ರಿಂದ ಲಾಭ ನಷ್ಟ ಎಲ್ಲ ಕೂಡ ಬೆಂಗಳೂರಲ್ಲಿ ಹೇಳ್ತೀನಿ.
ಈಗ ನಾನಾ ವ್ಯಾಖ್ಯಾನಗಳಾಗ್ತಿದೆ,
ದೇವೇಗೌಡರು,
ಅದಕ್ಕೆ
ಶತ್ರುವಿನ ಶತ್ರು ಮಿತ್ರ ಅನ್ನೋ ತರದೆಲ್ಲ.
ಆ ವ್ಯಾಖ್ಯಾನಕ್ಕೆ ಉತ್ತರ ಕೊಡ್ಲಿಕ್ಕೆ ಬೆಂಗಳೂರಲ್ಲಿ ಫ್ರೈಡೆ ಹೆಂಗಾರು ಹೋದ ಬಂದೇ ಬರ್ತಾರೋ ನಾವು ಫ್ರೈಡೆ ಬೆಂಗಳೂರಲ್ಲಿ ನಿಮ್ಮವರು. ಸೊ ಅಲ್ಲಿ ಹೇಳ್ತೀನಿ,
ಕುಮಾರಸ್ವಾಮಿ ಅವರ ಜೊತೆ ದೇವೇಗೌಡರು ಕೂಡ ಭೇಟಿಯಾಗಿ.
ಎಲ್ಲ ಎಲ್ಲ ಅಲ್ಲೇ ಬೆಂಗಳೂರಲ್ಲಿ ಹೇಳ್ತೀನಿ. ಈಗ ಹೇಳಿದ್ರೆ ಇನ್ನೂ ಮತ್ತೆ ಹೆಂಗೆ ಇನ್ನೂ ನಡೆದಿದೆ, ಇನ್ನೂ ನಿಮ್ದು ಆರೇ ಎಲ್ಲ ಇನ್ನೂ ಪೀಕ್ದಲ್ಲಿದೆ.
ಸರ್, ಈಗ ರಾಜಕೀಯ ವ್ಯಾಖ್ಯಾನ ಆಗ್ತಾ ಇದೆ, ವೈಯಕ್ತಿಕ ವ್ಯಾಖ್ಯಾನ ಆಗ್ತಾ ಇದೆ.
ನಿಮ್ಮ ಇಲ್ಲ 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 ಇಲ್ಲ, ಇನ್ನೂ ಅದಕ್ಕೆ ಆಗಿಲ್ಲ, ಇನ್ನೂ ಈಗ ಇದು ಆರಿರ್ಲಿಲ್ಲ, ಇನ್ನೂ.